ಸ್ವಾಗತ. ಹುಬ್ಬಳ್ಳಿಯಲ್ಲಿ ರಾಜ್ಯ ಹಿರಿಯ ನಾಗರಿಕರ ಬಜೆಟ್ ಬೇಡಿಕೆ ಹಿರಿಯ ನಾಗರಿಕರ ಬೃಹತ್ ರ್ಯಾಲಿಯನ್ನು ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಹಾಗೂ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವು ನೆಹರು ಸ್ಟೇಡಿಯಂನಿಂದ ಪ್ರಾರಂಭವಾಗಿ ಲ್ಯಾಮಿಂಗ್ಟನ್ ರಸ್ತೆಯ ಮೂಲಕ ಮೆರವಣಿಗೆ ಮೂಲಕ ತೆರಳಿ ಕಿತ್ತೂರು ರಾಣಿ ಚೆನ್ನಮ್ಮ ಮೈದಾನಕ್ಕೆ ಬಂದು ಅಲ್ಲಿಂದ ತಹಶೀಲ್ದಾರ್ ಅವರಿಗೆ ಮನವಿ ಅರ್ಪಿಸುವುದರ ಮೂಲಕ ಕಾರ್ಯಕ್ರಮ ಜರುಗಿತು. ಪ್ರಮುಖ ಬೇಡಿಕೆಗಳು ಈ ರೀತಿ ಇವೆ. ಮಾಸಿಕ ವೃದ್ಧಾಪ್ಯ ವೇತನ 5,000ಕ್ಕೆ ಹೆಚ್ಚಿಸಿ ಕಡ್ಡಾಯವಾಗಿ ನೀಡುವುದು. ವೃದ್ಧಾಪ್ಯ ವೇತನ ವಾರ್ಷಿಕ ಆದಾಯ ಮಿತಿ 33,000ದಿಂದ 1,20,000ಕ್ಕೆ ಏರಿಸುವುದು. ರಾಜ್ಯದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಹಿರಿಯ ನಾಗರಿಕ ಸಮಿತಿ ರಚಿಸಿ ಹಿರಿಯರ ದೌರ್ಜನ್ಯಗಳನ್ನು ತಡೆಗಟ್ಟುವುದು. ಎಲ್ಲ ಹಿರಿಯ ನಾಗರಿಕರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ಆದೇಶ ನೀಡುವುದು. ರಾಜ್ಯದ ಪ್ರಮುಖ ಸ್ಥಳಗಳಲ್ಲಿ ಹಿರಿಯ ನಾಗರಿಕರ ಭವನ ಕಟ್ಟುವುದು. ನಿವೃತ್ತ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗದ ಎರಡನೇ ಹಂತವನ್ನು ಸಂಪೂರ್ಣವಾಗಿ ಅನುಷ್ಠಾನಗೊಳಿಸುವುದು. ರಾಜ್ಯದ 80 ಲಕ್ಷ ಹಿರಿಯ ನಾಗರಿಕರಿಗಾಗಿ ಪ್ರತ್ಯೇಕ ಮತಕ್ಷೇತ್ರ ಎಂಎಲ್ಸಿಗಳನ್ನು ನೀಡುವುದು. ಇತರ ಏಳು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಲಾಯಿತು. ರ್ಯಾಲಿಯ ಮೆರವಣಿಗೆಯನ್ನು ಉದ್ಘಾಟಿಸಿದರು ವಿಜಯ್ ದೇಶ್ಮುಖ್, ಅಧ್ಯಕ್ಷರು, ಅಖಿಲ ಭಾರತ ಹಿರಿಯ ನಾಗರಿಕರ ಜೀವನ್ ಗೌರವ್ ಅಭಿಯಾನ್. ಉಪನ್ಯಾಸಕರಾಗಿ ಅನಿಲ್ ಬೋಕಿಲ್ಜಿ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರಜ್ಞರು ಹಾಗೂ ರಾಷ್ಟ್ರೀಯ ಅರ್ಥಕ್ರಾಂತಿ ಟ್ರಸ್ಟ್ ಇವರು ಆಗಮಿಸಿದ್ದರು. ಸಂಘದ ರಾಜ್ಯಾಧ್ಯಕ್ಷರಾದ ಬಿ.ಎ. ಪಾಟೀಲ್ ಅವರು, ಕಾರ್ಯಾಧ್ಯಕ್ಷರಾದ ಎಂ.ಡಿ. ಪಾಟೀಲ್ ಅವರು, ಡಾಕ್ಟರ್ ಆರ್.ಕೆ. ಮಠದ ರಾಜ್ಯ ಸಂಚಾಲಕರು, ಎಸ್.ಎಂ. ಕೋಳೂರು ಕಾರ್ಯದರ್ಶಿಗಳು, ಡಾಕ್ಟರ್ ಸುನಂದಾ ಬೆನ್ನೂರು ಮಹಿಳಾ ರಾಜ್ಯ ಸಂಚಾಲಕರು ಹಾಗೂ ಉಪಾಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿ, ಧರಣೇಂದ್ರ ಜವಳಿಯವರು ಭಾಗವಹಿಸಿದ್ದರು. ವಿರೂಪಾಕ್ಷಯ್ಯ ಮಠಪತಿ, ಶಿವಶಂಕರ್ ಹಿರೇಮಠ, ಮಲ್ಲಿಕಾರ್ಜುನ್ ಡವಳಗಿ ಹಾಗೂ ಸಹ ಖಜಾಂಚಿಯಾದ ವಿಠ್ಠಲರಾವ್ ಖೈರೆ, ಪುರುಷ ಹಿರಿಯ ನಾಗರಿಕರ ಸಮಿತಿ ಅಧ್ಯಕ್ಷರಾದ ಎಂ.ಪಿ. ಕುಂಬಾರ್, ಹಳ್ಳೂರು ವಕೀಲರು ಬಾದಾಮಿ, ಹೆಚ್ಚುವರಿ ಪದಾಧಿಕಾರಿಗಳಾದ ಆರ್.ಎಸ್. ಹಾಲೇವಾಡಿಮಠ್, ಬಸವರಾಜ್ ಪಾಟೀಲ್, ಜೆ.ಸಿ. ಅರಳಿ, ಕೆ.ಎಸ್. ಪತ್ತಾರ್, ರಾಜಶೇಖರ್ ಚಿಕ್ವೀರ್ಮಠ್, I.S. Kadappanavar, doctor Ramu Mulgi, T.D. Patil, Basavaraj Chakrasali, S.M. Salki, MD. Nadaf ಆಗಮಿಸಿದ್ದರು. ಮಹಿಳಾ ಪದಾಧಿಕಾರಿಗಳಾದ ಜಯಲಕ್ಷ್ಮಿ ಉಮಚಗಿ, ಸುಲೋಚನಾ ಹಾದಿಮನಿ, ರೇಣುಕಾ ನವಲಗುಂದ್, ಮಂಗಳಾ ಬ್ಯಾಹಟ್ಟಿ ಆಗಮಿಸಿದ್ದರು. ಶಾಖಾ ಪದಾಧಿಕಾರಿಗಳಾದ ಬಿ.ಎ. ವಸ್ತ್ರ, ಗಣಪತಿ ನಾಯಕ್ ಕುಮಟಾ, ಸಿ.ಎಂ. ವರ್ಣೇಕರ್, ಶೇಖರ್ ಹುಬ್ಬಳ್ಳಿ, ಎ.ವೈ. ಬೆಂಡಿಗೇರಿ, ಮುರುಗಿ KM ಹವಾಲಿ ಹಾಗೂ ಮುಂತಾದ ಹಿರಿಯ ನಾಗರಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ತಾವುಗಳು.
यहाँ पर उपस्थित सभी जनों को प्रणाम करता हूँ और आज यहाँ पर कर्नाटक राज्य जीवन गौरव अभियान के द्वारा जो रैली आयोजित की गई है, जो मार्च आयोजित किया गया है, उसका उद्घाटन यहाँ पर मैं संपन्न हुआ इस प्रकार से घोषित करता हूँ। और आज यहाँ पर ये जो रैली आयोजित की गई है, उसमें केंद्र सरकार के द्वारा भारत के हर वरिष्ठ नागरिक को राष्ट्रीय संपदा घोषित किया जाए, साथ ही केंद्र में अलग से वरिष्ठ नागरिक सम्मान मंत्रालय स्थापित हो और वरिष्ठ नागरिकों के ऊपर अत्याचार न हो, उनको न्याय मिले, इस दृष्टि से एट्रोसिटी जैसा कानून।
ಧನ್ಯವಾದಗಳು. ಈಗ ಉದ್ಘಾಟನೆ ಕಾರ್ಯ ಎಲ್ಲರೂ ಬ್ಯಾನರ್ ಮೇಲೆ ಹೇಳಿದ್ರಿ. ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ನಿವೃತ್ತ ನೌಕರ ಸಂಘಕ್ಕೆ, ಅಖಿಲ ಭಾರತ ಹಿರಿಯ ನಾಗರಿಕರ ಜೀವನ ಗೌರವ ಅಭಿಯಾನಕ್ಕೆ ಒಂದೇ ಒಂದೇ ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ.
ಏನೇ ಬರಲಿ, ಏನೇ ಬರಲಿ, ನಮ್ಮ ನ್ಯಾಯಯುತ ಬೇಡಿಕೆಗಳು, ನ್ಯಾಯಯುತ ಬೇಡಿಕೆಗಳು.
ಈಡೇರಲೇಬೇಕು. ಈಡೇರಲೇಬೇಕು.
We want We want ಏನೇ ಬರಲಿ, ಏನೇ ಬರಲಿ.
Justice. Justice. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಏನೇ ಬರ್ಲಿ, ಏನೇ ಬರ್ಲಿ.
ನಿವೃತ್ತ ನೌಕರ ಸೇವಾ ಸಂಘಕ್ಕೆ, ನಿವೃತ್ತ ನೌಕರ ಕ್ಷೇಮ ಸಂಘಕ್ಕೆ ನ್ಯಾಯಯುತ ಬೇಡಿಕೆಗಳು. ಇನ್ಕಿಲಾಬ್!
ಜಿಂದಾಬಾದ್.
ಇನ್ಕಿಲಾಬ್!
ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
We want
ಅಂದ್ರ ನಮ್ಮ ರಾಷ್ಟ್ರದ ಎಲ್ಲ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು ಅಂತ ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಎಲ್ಲ ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು. ಈ ಸಂಪತ್ತು ರಕ್ಷಣೆ ಮಾಡ್ಬೇಕಾದ್ರ, ಈ ಸಂಪತ್ತನ್ನ ಸೌಲಭ್ಯ ಕೊಡ್ಬೇಕಾದ್ರೆ ಸರ್ಕಾರದ ಕರ್ತವ್ಯ. ಕೇಂದ್ರ ಸರ್ಕಾರ ಇದನ್ನು ಮಾಡಬೇಕು. ಅದಕ್ಕೆ ಮೊದಲನೇ ಬೇಡಿಕೆ. ಇನ್ನು ಎರಡನೇ ಬೇಡಿಕೆ, ಆರ್ಥಿಕವಾಗಿ ದುರ್ಬಲರಾದಂಥ ಹಿರಿಯ ನಾಗರಿಕ ಅಂದ್ರೆ BPL card ಅವರಿಗೆ, BPL card ಇದ್ದಂಥವ್ರಿಗೆ ತಿಂಗಳ 10,000 ರೂಪಾಯಿ ಪೆನ್ಷನ್ ಕೊಡಬೇಕು. ಬಹಳಷ್ಟು ಜನ ಕಮೆಂಟ್ಸ್ ಮಾಡ್ತಾರೆ, 10,000 ರೂಪಾಯಿ ಎಲ್ಲ ಸರ್ಕಾರದಾಗ 10 ರೂಪಾಯಿ ಇರೋದೆಲ್ಲ ಹೆಂಗ್ ಕೊಡ್ತಾರೆ ಅಂತಾರ. ಅದು ತಪ್ಪು ಕಲ್ಪನೆ ಎಂದು. ಈಗೇನು ನಾವು ಈ ಒಂದು ಬೇಡಿಕೆಯನ್ನು ಕೇಂದ್ರ ಸರ್ಕಾರ ಕೊಟ್ಟು ನಮ್ಮ ಬೇಡಿಕೆ ಅಲ್ಲ, ರಾಷ್ಟ್ರ ಮಟ್ಟದ ಆರ್ಥಿಕ ಕ್ರಾಂತಿ ಟ್ರಸ್ಟ್ ಅಂತ ತಿಳ್ಕೊಂಡು ಬಹಳ ಪ್ರಸಿದ್ಧವಾದಂತಹ ಟ್ರಸ್ಟ್ನವರು ಈ ಬೇಡಿಕೆ ಇಲ್ಲಿ ಮಾರಾಟ ಹಾಕ್ರಿ. ಇಲ್ಲ, ಎರಡೆರಡು ಹಾಕಿ ಹಾಕ್ರಿ, ಮತ್ತೊಬ್ಬರ ಡಬಲ್ ಹಾಕ್ರಿ. ಇಲ್ಲೊಂದು ಹಾಕಿ ಮತ್ತೆ ಹಾಕಲ್ಲ.
ಆತ್ಮೀಯ ಬಂಧುಗಳೇ, ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರಂತ ಬಿ.ಎ. ಪಾಟೀಲ್ ಸರ್.
ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು, ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು.
ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕ ಸಂಘಕ್ಕೆ
ರೈಲ್ವೆ ರಿಯಾಯಿತಿ ಪ್ರಾರಂಭಿಸಬೇಕು. ರೈಲ್ವೆ ರಿಯಾಯಿತಿ ತಕ್ಷಣವೇ ಪ್ರಾರಂಭಿಸಬೇಕು. ರೈಲ್ವೆ ರಿಯಾಯಿತಿ ತಕ್ಷಣವೇ ಪ್ರಾರಂಭಿಸಬೇಕು.
ಮಂಜೂರು ಮಾಡಬೇಕಾಗಿ ವಿನಂತಿ. ಹಿರಿಯ ನಾಗರಿಕರು ರಾಷ್ಟ್ರದ ಸಂಪತ್ತು. ಹಿರಿಯ ನಾಗರಿಕರನ್ನು ಗೌರವದಿಂದ ಕಾಪಾಡಿರಿ. ಹಿರಿಯ ನಾಗರಿಕರಿಗೆ ಕರ್ನಾಟಕ ಸರ್ಕಾರವು ಬಸ್ಸಿನಲ್ಲಿ ಉಚಿತ ಪ್ರಯಾಣ ಮಾಡಲು ಅನುಕೂಲ ಮಾಡಿಕೊಡಬೇಕು. ಹಿರಿಯ ನಾಗರಿಕರಿಗೆ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಕರ್ನಾಟಕ ಸರ್ಕಾರವು ಎಲ್ಲ ಹಿರಿಯ ನಾಗರಿಕರಿಗೆ ಬಸ್ಸಿನಲ್ಲಿ ಉಚಿತ ಪ್ರಯಾಣ ಮಾಡಲು ಅನುಕೂಲ ಮಾಡಿಕೊಡಬೇಕು. ಇದೇ ರೀತಿಯಾಗಿ.
ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಸಂಘಕ್ಕೆ ಜಯವಾಗಲಿ. ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಸಂಘಕ್ಕೆ ಜಯವಾಗಲಿ. ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ಸಂಘಕ್ಕೆ ಜಯವಾಗಲಿ. ವೃದ್ಧಾಪ್ಯ ವೇತನ ಆದಾಯ ಮಿತಿ 1,20,000 ಆಗಲೇಬೇಕು. ವೃದ್ಧಾಪ್ಯ ವೇತನ ಆದಾಯ ಮಿತಿ 1,20,000 ಆಗಲೇ.
ಹಿರಿಯ ನಾಗರಿಕರಿಗೆ, ಹಿರಿಯ ನಾಗರಿಕರಿಂದ ತಿಳಿಯದ ಕಾರಣ ಸಮಸ್ಯೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಹಿರಿಯ ನಾಗರಿಕರೆಂದು ತಿಳಿಯದ ಕಾರಣ ಸಮಸ್ಯೆ.
ಮುಂದೆ ಹೋಗ್ತಾ ಇರಿ, ನಿಂದಿರ್ಬೇಡ್ರಿ, ಮುಂದೆ ಹೋಗ್ತಾ.
ಅಭಿವೃದ್ಧಿ ಸಂಘಕ್ಕೆ, ಹಿರಿಯ ನಾಗರಿಕರಿಗೆ ನಮ್ಮ ಎಲ್ಲ ಬೇಡಿಕೆಗಳು, ನಮ್ಮ ಎಲ್ಲ ಬೇಡಿಕೆಗಳು ಆವಾಜು ಆವಾಜು. ಧನ್ಯವಾದಗಳು. ದಯಮಾಡಿ ಮಾತಾಡಬೇಡ್ರಿ. ಒಂದು 10 ನಿಮಿಷ ನಾನು ಏನು ಹೇಳ್ತೇನೆ ಅಂತ ತಿಳ್ಕೊಳ್ಬೇಕು. ಇವತ್ತಿನ ದಿವಸ ಆಮೇಲೆ ಎಲ್ಲ ಹಿರಿಯ ನಾಗರಿಕರಿಗೆ ಎಲ್ಲ ಸರ್ಕಾರಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಒಳಗ ಸಪ್ರೇಟ್ ಆಗಿ ಕ್ಯೂ ಇರ್ಬೇಕು. ಪಾಳೆ ಹಚ್ಚುವಂಗಿಲ್ಲ ನೀವು. ಹಿರಿಯ ನಾಗರಿಕರಿಗೆ ಬೇರೆ ಪಾಳೆ ಇರಬೇಕು. ನೀವೆಲ್ಲ ಟೆಸ್ಟ್ ಮಾಡಕ್ ಹೋದ್ರು ನಿಮ್ಗೊಂದು ಕೆಂಪು ಚೀಟಿ ಸರ್ಕಾರಕ್ಕೆ ಮಾಡಿದಾಗ ಈಗ 4 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದಾರ. ಈ 4 ಕೋಟಿ ರೂಪಾಯಿದೊಳಗ ಟ್ರೈನಿಂಗ್ ಕೊಡ್ತೇವೆ 60ರಿಂದ 70 ವರ್ಷದ ಹಿರಿಯ ನಾಗರಿಕರಿಗೆ. ಈ ಟ್ರೈನಿಂಗ್ ಕೊಡೋದು 2 ಸೆಂಟರ್ ನಾವು ಮಾಡಿದೇವಿ, ಒಂದು ಬೆಂಗಳೂರು, ಒಂದು ಹುಬ್ಳಿ. ನಮ್ಮ ಸಂಘದ ಒಂದು ಅನುಮತಿ ಮೇರೆಗೆನ ಬೆಂಗಳೂರು ಮತ್ತು ಹುಬ್ಳಿ ಎರಡು ನಮ್ಮ ಸಂಘದ ಸೆಂಟರ್ದೊಳಗನ ತರಬೇತಿ ಮೇ ತಿಂಗಳೊಳಗ ಚಾಲೂ ಆಗ್ತೈತಿ. ಯಾರು ದುಡಿಬೇಕಂತೀರಿ, ಯಾರು ನಿಮ್ಮ ಉದ್ಯೋಗ ಮಾಡ್ಬೇಕಂತೀರಿ, ಅವ್ರಿಗೆ ಇದೊಂದು ದೊಡ್ಡ ಯೋಜನೆಯಾಗಿ ಬರ್ತಾ ಇದೆ.
पूरे देश के 16 करोड़ वरिष्ठ नागरिकों की ओर से जो जीवन गौरव अभियान देश भर में चलाया जा रहा है, उसकी मांगे और साथ ही कर्नाटक राज्य की मांगे यहाँ पर हम माननीय तहसीलदार जी इनको प्रस्तुत कर रहे हैं।
अभियान चला है ना, इसके बारे में आप बात कीजिए।
नमस्ते, मैं विजय देशमुख दबड़गांवकर। अर्थ क्रांति जीवन गौरव अभियान पूरे देश में जो चलाया जा रहा है, वरिष्ठ नागरिकों की हमारे देश में 16 करोड़ संख्या है और इनकी भलाई के लिए इनको सम्मान मिले, इनको प्रतिष्ठा मिले, इनकी जीवन संध्या 60 साल के बाद की बहुत सम्मान के साथ गुजरे, इसलिए अर्थ क्रांति के द्वारा जीवन गौरव अभियान चलाया जा रहा है और 16 करोड़ लोगों को हम वोट बैंक के रूप में इकट्ठे कर रहे हैं। हमारा ये कहना है कि भारत के हर वरिष्ठ नागरिक को राष्ट्रीय संपत्ति अर्थात national asset, every Indian senior citizen should be declared as national asset, यह हमारा कहना है। साथ ही हम ये कह रहे हैं कि भारत के हर वरिष्ठ नागरिक को, चाहे उसमें रिक्शे वाला हो, चाहे उसमें ट्रक ड्राइवर हो, चाहे जो गृहिणी है, केवल जिसने घर चलाया ऐसी महिला जिन्होंने अपने बाल बच्चों को पोसा, उसके साथ ही व्यावसायिक हो, छोटे छोटे व्यावसायिक, छोटे छोटे दुकानदार, यानी भारत का 60 साल के ऊपर का हर व्यक्ति, उसको प्रति
ಮತ್ತೆ ಸಂಘಟನೆ ಬಗ್ಗೆನೂ ಹೇಳಿ.
ಇವತ್ತು ನಮ್ಮ ಒಂದು ರ್ಯಾಲಿ ಏನಾಗಿದೆ, ಅತ್ಯಂತ ಯಶಸ್ವಿ ಆಗೈತೆ ಅಂತ ಹೇಳ್ಬೋದು. ಯಾಕಂದ್ರೆ ಭಾಳಷ್ಟು ಜನರಿಗೆ ಹಿರಿಯ ನಾಗರಿಕರು ವಯಸ್ಸಾಗೈತಿ, ಆರೋಗ್ಯ ಸರಿ ಇಲ್ಲ, ಮನೆ ಬಿಟ್ಟು ಬರೋಲ್ಲ, ಬಿಸಿಲಾಗಿ ಇವ್ರು ಎಂದೂ ಕುಂಡ್ರೋದಿಲ್ಲ. ಇದನ್ನು ಭಾಳಷ್ಟು ಜನ ತಿಳ್ಕೊಂಡಿದ್ರು. ಇವತ್ತಿನ ರಿಸಲ್ಟ್ ನೋಡಿದ್ರೆ ಹಿರಿಯ ನಾಗರಿಕರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ದೆಲ್ಲ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನು ಇವತ್ತು ತೋರಿಸಿ ಕೊಟ್ಟಿದ್ದಾರೆ. ಅದಕ್ಕೆ ಇದೇ ಸಂಘಟನೆ ನಾವು ಇನ್ನು ಬೆಳೆಸ್ಕೊತ ಹೋಗ್ತೇವೆ. ಭಾಳ ಸಂತೋಷ ಅಂದ್ರೆ ಪ್ರತಿ ಹಳ್ಳಿಯೊಳಗನ ಹೆಚ್ಚಿನ ಸಂಖ್ಯೆಯ ಹಿರಿಯ ನಾಗರಿಕರು ಹಳ್ಳಿಯಿಂದ ಬರ್ತಾರೆ. ಶಹರದಾಗಿದ್ದವರು ಸ್ವಲ್ಪ ಅವ್ರಿಗೆ ಸ್ವಲ್ಪ ವ್ಯವಸ್ಥೆ ಐತಿ, ಆದರೆ ಹಳ್ಳಿಯೊಳಗಿದ್ದವ್ರಿಗೆ ಏನು ವ್ಯವಸ್ಥೆ ಇಲ್ಲ. ಅದಕ್ಕೆ ನಮ್ಮ ಮುಖ್ಯವಾದಂಥ ಗಮನ ಹಳ್ಳಿ ಕಡೆಗೇನೆ ಐತಿ ಹಿರಿಯ ನಾಗರಿಕರು. ಯಾಕಂದ್ರೆ ಜನಸಂಖ್ಯೆಯೊಳಗೆ ಹಿರಿಯ ನಾಗರಿಕರು ಕೂಡ 70% ಗ್ರಾಮದೊಳಗೆ ಅದಾರ ಹಿರಿಯ ನಾಗರಿಕರು. ಅವ್ರು ಯಾರು ಈಗ ಕೇಳೋರಿಲ್ಲ, ಮಾತಾಡ್ಸೋರಿಲ್ಲ, ಕಾನೂನು ಗೊತ್ತಿಲ್ಲ, ಸೌಲಭ್ಯ ಅಂದ್ರೆ ಗೊತ್ತಿಲ್ಲ. ಭಾಳಷ್ಟು ಹಿರಿಯ ನಾಗರಿಕರು ನೀವು ಅಂತ ಹೇಳಿದ್ರೆ ಏನ್ರಿ ಹಂಗಂದ್ರೆ ಅಂತಾರೆ. ಹಿರಿಯ ನಾಗರಿಕರಂದ್ರೆ ಏನ್ರಿ, ಏನು ಮಾಡ್ಬೇಕು ನಾವು ಅಂತಾರೆ. ಅಂದ್ರೆ ಅದ್ರ ಬಗ್ಗೆ ಕೂಡ ಅವ್ರಿಗೆ ಜಾಗೃತಿ ಅದು ಇಲ್ಲ. ಅದಕ್ಕೆ ನಾವು ಮೊಟ್ಟ ಮೊದಲನೇ ನಮ್ಮ ಸಂಘದ ಕಾರ್ಯಕ್ರಮ ಅಂದ್ರೆ ಹಿರಿಯ ನಾಗರಿಕರನ್ನ ಜಾಗೃತಿ ಮಾಡೋದು, ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಈ ಕೆಲಸ ಬಹುಶಃ ನಮ್ಮ ಸಂಘ ಇಡೀ ಕರ್ನಾಟಕ ರಾಜ್ಯದೊಳಗೆ ಎಷ್ಟು ಪವರ್ಫುಲ್ಲಾಗಿ ಮಾಡೈತೆ ಅಂದ್ರೆ, ಜೀವನ ಗೌರವ ಅಭಿಯಾನ ಈಗ ಚಾಲುವಾಗಿ 1 ವರ್ಷ 2 ವರ್ಷ ಆಗಿಲ್ಲ. ನಮ್ಮ ಸಂಘದ ಮೆಂಬರ್ಶಿಪ್ ಸ್ಟ್ರೆಂಗ್ತ್ 1,20,000 ಐತಿ. 1,20,000 ಐತಿ. ಪ್ರತಿ ದಿವಸ ನಮ್ಮ ಸಂಘದ ಕಚೇರಿ ಒಳಗೆ ಮೆಂಬರ್ ಆಗಕ್ಕೆ ಕ್ಯೂ ಹಚ್ತಾರೆ. ಬಹುಶಃ ನೀವು ಪುಕ್ಸಟ್ಟೆ ರೇಷನ್ ಕೊಡ್ತಾನೆ ಅಂದ್ರೂ ಬರೋದಿಲ್ಲ, ನೀವೇನೋ ಮಾಡ್ತಂದ್ರೂ ಬರೋದಿಲ್ಲ. ಆದ್ರೆ ನಮ್ಮ
ಎಲ್ಲ ಹೇಳಿದ್ರು. ಈಗ ನಾನು ರಾಜ್ಯ ಸಂಚಾಲಕ ಜೀವನ ಗೌರವ ಅಭಿಯಾನ RK ಮಠದ ಡಾಕ್ಟರ್ RK ಮಠದ. ನಾವು ಒಂದೇ ವಿಷಯ ಹೇಳ್ತಾನೆ, ಇದೆಲ್ಲ ಎಲ್ಲರೂ ಹೇಳಿದರು. ಒಂದೇ ವಿಷಯ ಅಂದರೆ ನಮ್ಮದು ಮಾನವತಾ ಧರ್ಮಕ್ಕೆ ಓರ್ ಆವೋ ಮಿಲ್ಕೆ ದೇಶ ಸವಾರಿ, ಇದು ಅದು ಒಂದು ಮೇನ್ ನಮ್ಮದು. ಅಂದರೆ ಇದ್ರ ಜೊತೆ ಜೊತೆಗೆ ಇದು ಸುಧಾ ನಮ್ಮ ಸಂಕಲ್ಪ ಐತಿ. ಮತ್ತು ಅರ್ಥಕ್ರಾಂತಿ ಸಲುವಾಗಿ ಏನು ಮಾಡಬೇಕಾದ ನಮ್ಮ ಅನಿಲ್ ಬೋಕಿಲನವರು ಅದು ಮಾಡಕತ್ತಾರೆ. ಇದು ಮೇನ್ ನುಸ್ತಾ ಹಿರಿಯ ನಾಗರಿಕರ ಜೊತೆಗೇ ಎಲ್ಲ ಇರಬೇಕೈತಿ. ಹಿರಿಯ ನಾಗರಿಕರಾದ್ರೆ ಎಲ್ಲ ಏನು ಬಂದಿದ್ದು ಪಾಟೀಲ್ ಸಾಹೇಬ್ರು, BA Patil ಸಾಹೇಬ್ರು ಎಲ್ಲ ನೋಡ್ತಾರೆ. ಅವ್ರ ಮೇಲೆ ನಾವು ಜವಾಬ್ದಾರಿ ಕೊಟ್ಟಿವು. ನಾವು ಏನೈತಿ ಪೂರಾ ಎಲ್ಲ ರಾಜ್ಯದಾಗ ತಿರುಗಾಡಿ ಯೂನಿಟಿ ಮಾಡ್ಕೋಬೇಕು. ನಮ್ಮ ವಿಜಯ್ ದೇಶ್ಮುಖ್ ಅವರು ಎಲ್ಲರೂ ಇದನ್ನು ಮಾಡಿ.
ಎಲ್ಲರಿಗೂ ಕವರ್ ಮಾಡಿ.
ಗಂಡು ಮೆಟ್ಟಿನ ಸ್ಥಳವಾದಂಥ ಉತ್ತರ ಕರ್ನಾಟಕ ಭಾಗದ ಹುಬ್ಬಳ್ಳಿಯ ಈ ಭಾಗದಲ್ಲಿ ಹಿರಿಯ ನಾಗರಿಕರ ಒಂದು ಹೋರಾಟದ ವೇದಿಕೆ ರಚನೆ ಆಯಿತು. ಹಿರಿಯರಾದ ಅವರೆಲ್ಲರೂ ಇವರೆಲ್ಲರ ಮಾರ್ಗದರ್ಶನದಲ್ಲಿ ಅತ್ಯುತ್ತಮವಾದ ಸಂಘಟನೆ ಆಯಿತು. ನನಗೆ ಈಗ 60 ವರ್ಷ ಆದ ನಂತರ 4 ತಿಂಗಳಾಗಿದೆ.
4 ತಿಂಗಳಾಗಿದೆ. ಒಂದು ಒಳ್ಳೆಯ ಹೋರಾಟ, ಸಂಘಟಿತ ಹೋರಾಟ. ಹಿರಿಯ ನಾಗರಿಕರಿಗೆ ಸೌಲಭ್ಯಗಳನ್ನು ಸರ್ಕಾರ ಕೊಡಬೇಕು. ಹಿರಿಯ ನಾಗರಿಕರಂದ್ರೆ ಅಂದರೆ ಇವತ್ತು ಕೇಂದ್ರ ಸರ್ಕಾರ ತುಷ್ಟೀಕರಣ ಮಾಡ್ತಾ ಇದೆ. ಇವತ್ತು ನಮ್ಮನ್ನು ಬೇಕಾದಲ್ಲಿ ಕರೆದ್ರೆ ಹೋರಾಟಕ್ಕೆ ನಾವು ತಯಾರಿದ್ದೇವೆ. ಎಲ್ಲದಕ್ಕೂ ಬಾರ್ಡರ್ ನಮ್ಮ ಕಳೆದ್ರಿ. ಯಂಗ್ಸ್ಟರ್ಸ್ನ ಯಾಕೆ ಹುತಾತ್ಮರಾಗಿ ಮಾಡ್ತೀರಿ? ನಮ್ಮಂಥ ಹೆಂಗ ಆದ ವಯಸ್ಸಾದವ್ರಿಗೆ ಏನು ಇವ್ರ ಕಣ್ಣು ಏನು ನಿಗಂಗಿಲ್ಲ ಅಂತಾರಲ್ಲ, ನಾವು ಮಾಡಿ ತೋರಿಸ್ತೇವೆ. ಹಿರಿಯ ನಾಗರಿಕರು ಕೊಡ್ರಿ, ಒಂದು ಅವಕಾಶ ಕೊಟ್ಟು ನೋಡ್ರಿ. ಮೋದಿ ಅವರೇ, ನೀವು ಹಿರಿಯರು, 77 ವರ್ಷ ಮೋದಿ.
ಎಲ್ಲರೂ ಯಶಸ್ವಿ ಆಗಲಿ ಅಂತ ಎಲ್ಲರೂ ಹಾರೈಸಿ ನಾನು ಮಾತಾಡ್ತಾ ಇದ್ದೀನಿ. ಈಗ ಹಿರಿಯ ನಾಗರಿಕರ ಬಗ್ಗೆ ಕಾಯ್ದೆ ಕಾನೂನು ಬಗ್ಗೆ ಯಾವ ರೀತಿಯೂ ಅರಿವಿಲ್ಲ, ಯಾರಿಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಹಿರಿಯ ನಾಗರಿಕರು ಅಂದರೆ ಏನು, ಅವರು ಸಹ ಬರುವಂಥ ಹಕ್ಕುಗಳು ಏನು ಅಂತ ಸಂವಿಧಾನದಲ್ಲಿ ಬರೆದಂಥವು ಎಲ್ಲನೂ ಅದನ್ನು ಓದಿ ತಿಳ್ಕೊಂಡವರು ಯಾರೂ ಇಲ್ಲ. ಅದನ್ನು ತಿಳಿಸಿ ಹೇಳೋಕ್ಕೆ ನಮ್ಮ ಬಿ.ಎ. ಪಾಟೀಲ್ ಸಾಹೇಬರು ಚೇರ್ಮನ್ರು ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲ ಹಿರಿಯ ನಾಗರಿಕರಿಗೆ ಈ ಬೃಹತ್ ಮೆರವಣಿಗೆಯಲ್ಲಿ ಮಾಡಿ ತಹಸೀಲ್ದಾರ್ ಮನವಿ ಕೊಟ್ಟು ನಿರೂಪಣೆಯಿಂದ ಅತಿ ವಿಜೃಂಭಣೆಯಿಂದ.
ಅಂತ ವಕೀಲರು, ಬಾದಾಮಿಯವರು, ಹಿಂದಿನ ಕೃಷ್ಣಾ ಕಾಡಾ ನಿಗಮದ ಅಧ್ಯಕ್ಷರು. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಕರ್ನಾಟಕ ರಾಜ್ಯದ ಎರಡನೇ ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಮಹಾನಗರ ಹುಬ್ಬಳ್ಳಿಯಲ್ಲಿ ಎರಡನೇ ಬಾರಿಗೆ ಹಿರಿಯ ನಾಗರಿಕರ ಒಂದು ದೊಡ್ಡ ಪ್ರತಿಭಟನೆ ಮೆರವಣಿಗೆಯನ್ನು ಇವತ್ತು ಯಶಸ್ವಿಯಾಗಿ ರಾಜ್ಯದ ಮೂಲೆ ಮೂಲೆ ಬಂದಿರತಕ್ಕಂಥ ಹಿರಿಯ ನಾಗರಿಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಭಾಳ ಬೇಗನೆ ನಾವು ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಅಂದ್ರೆ, ಈ ಸಂದರ್ಭದೊಳಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಜೆಟ್ ಮಂಡಿಸುವ ತಯಾರಿಯಲ್ಲಿರುವಂಥ ಸಂದರ್ಭದೊಳಗೆ ಕೇಂದ್ರಕ್ಕೆ ಹಲವಾರು ಬೇಡಿಕೆಗಳು ಮತ್ತು ರಾಜ್ಯಕ್ಕೆ ಹಲವಾರು ಬೇಡಿಕೆಗಳು ಹಿರಿಯ ನಾಗರಿಕ ಇರುವುದಕ್ಕೋಸ್ಕರ ಬೇಗ ಬೇಗನೆ ಅತ್ಯಂತ ಶೀಘ್ರದಲ್ಲಿ ನಾವು ಮೀಟಿಂಗ್ ಕರೆದಿದ್ದೇವೆ. ಇನ್ನೂ ನಮ್ಗೆ ಕಾಲಾವಕಾಶ ಸಿಕ್ಕರೆ ಲಕ್ಷ ಗಟ್ಟಲೆ ಜನರನ್ನು ಸೇರಿಸಿ ದೊಡ್ಡ ಪ್ರಮಾಣದೊಳಗೆ ಈ ಸಭೆಯನ್ನು ಕರಿಬೇಕು, ಹೋರಾಟ ಮಾಡ್ಬೇಕಂತಕ್ಕಂಥ ಇಚ್ಛೆ ನಮ್ದಾಗ್ಯದ. ಬಟ್ ಕರ್ನಾಟಕದೊಳಗೆ ಹಿರಿಯ ನಾಗರಿಕರು ಈಗಾಗಲೇ ಜಾಗೃತರಾಗಿದ್ದಾರೆ. ನಮ್ಮ ಕೇಂದ್ರ ಸರ್ಕಾರ ಕೇಳಬೇಕಾದಂಥ ಬೇಡಿಕೆ ಏನಪ್ಪ ಅಂತಂದ್ರೆ, ಮೊದಲು 60 ದಾಟಿದಂಥ ಹಿರಿಯರನ್ನು ಈ ದೇಶದ ಸಂಪತ್ತಂತ ಘೋಷಣೆ ಮಾಡಬೇಕು. ಒಮ್ಮೆ ಹಿರಿಯ ನಾಗರಿಕರನ್ನು ಈ ದೇಶದ ಸಂಪತ್ತಂತ ಘೋಷಣೆ ಮಾಡಿದಾಗ ಇದರ ಜವಾಬ್ದಾರಿ ಸಂಪೂರ್ಣ ಸರ್ಕಾರದ ಮೇಲೆ ಇರ್ತದೆ.